ಎಣ್ಣೆ ತಗೊಂಬರಕ್ ಹೋಗ್ತೀಯ, ಆ ಆಮೇಲೆ ಬಸ್ ಸ್ಟ್ಯಾಂಡಾಗ ಎಣ್ಣೆ ತಗಂತೀಯ, ಚೀಲಕ್ಕೆ ಇಕ್ಕಂತೀಯ, ಮಾರ್ಕೆಟಿಗೆ ಬಂದೆ ತರಕಾರಿ ತಗಂತೀಯ, ಆ ಸಾಬ್ರ ಅಂಗಡಿಗೆ ಹೋಗ್ತೀಯ, ಎಲ್ಲ ತಗಂತೀಯ.
ಉಗಿಸ್ಕೊಂಡಂಗಾತು.
ಅಷ್ಟ್ ಹಂಗ್ ಬಂದ್ ಹೋಗ್ಬೇಕಾರೆ ನಮ್ಮ ಅಂತಕ್ ಬಂದ್ ಒಂದ್ ಮುದ್ದಾಡಿ ಒಂದ್ ಮುತ್ತು ಕೊಟ್ಟು ಹೋಗ್ಬಿಟ್ರೆ ಅಷ್ಟೇ ಸಾಕು. ಹ್ಮ್.
ಅಯ್ಯೋ ಅಯ್ಯೋ, ಯಾ ಟೈಮಲ್ಲಿ ನಿನ್ನ ತಾಯಿ ಜನನ ಮಾಡ್ತಮ್ಮ, ಬಾಯಿ ಮಳೆಗೆ ನಾಯಿ ಬಡ್ಕೊಂಡಂಗ್ ಬಡ್ಕಂತೀಯಲ್ಲ ತಾಯಿ ನೀ. ಹೂ ಅರ್ಧೋಗವ ನಿಮ್ಮ ಅಮ್ಮ ಕ್ಯಾರ ತಾಯಿ ನಾಯಿ ಕ್ಯಾಯ. ಹ್ಮ್.
ನಾನ್ ನಿನ್ಗೆ ಏನ್ ತಪ್ಪು ಮಾಡಿದ್ದೆ? ನಿನ್ ಮಕ್ಳಿದ್ದಂಗೆ ನನ್ ಮಕ್ಳಲ್ವಾ? ನಿನ್ ಹೆಂಡತಿ ಇದ್ದಂಗೆ ನನ್ನ ನನ್ ಹೆಂಡತಿ ಅಲ್ವಾ? ನಾನ್ ನಿನ್ಗೋಸ್ಕರ ಅವಾಗೆಲ್ಲ ಕುಡ್ದು ಎಣ್ಣೆ ಹಚ್ಕೊಂಡ್ ಕಾ ವಾಂತಿ ಮಾಡ್ಕೊಂಬೇಕ, ನಿನ್ ವಾಂತಿ ಎಲ್ಲ ಬಾಚಿ ಇಲ್ವಾ? ನಿನ್ ಅಂಡರ್ವೇರ್ ಎಲ್ಲ ತೊಳ್ದಿಲ್ವನೋ? ಆ ಯಾಕೋ ಏನನ್ನ ನಿನ್ಗೆ ಇಷ್ಟು ವರ್ಷ
ಇಲ್ಲಿ ಯಾವ್ದೋ ಒಂದ್ ಅಜ್ಜಿ ಇವತ್ತಿನಾಗ ಎದ್ದು ನಿನ್ ಮನೆ ಒಳಗ್ ಹೋದ ಮನೆ ಒಳಗ್ ಹೋದ ನಮ್ಮ ಚೀಲದಾಗಿರೋ ಕಾಸು ಕಸ್ಕೊಂಡೆಲ್ಲ ಬೇವರ್ಸಿ ನನ್ನ ಮಕ್ಳ ಸೂಳೆ ಮಕ್ಕಳ ಅಂತ ಇಲ್ಲಿ ತಾಪುಣ್ಯಕ್ಕೆ ಅಜ್ಜಿ ಬೈದಂಗ್ ಬೈತಿಯಲ್ ತಾಯಿ ನನ್ನ. ಅಜ್ಜಿಗಟ್ಟಾಗ ಮನೆ ಕಣಕ್ ಬಿಡವ, ನಿನ್ ಕಾಲಿಗೆ ಮುಗಿತೀನಿ. ಯಾಕೆ ಹಿಂಗ್ ಒತ್ತಿ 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 ಎಳಿತೀಯವ ಒಂದೇ ಸಮ?
ಯಾಕೋ ಯಾಕೋ ನನ್ ಜೀವನ ಯಾಕೋ ಹಾಳು ಮಾಡ್ದೆ?
ಬಿಟ್ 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 ಮಾತಾಡಕ ಬಿಟ್ ಬಿಟ್ಟು ಮಾತು ಒಂದೊಂದೇ ಮಾತಾಡು, ಒಂದೊಂದೇ ಮಾತಾಡ್ತಾ ಈ ಮಾತ್ರೆ ಎಲ್ಲ ಮುಗ್ದೋಗ್ಯವೆ.
ನನ್ ಜೀವನ ಯಾಕೋ ಹಾಳು ಮಾಡ್ದೆ? ಒಂದೊಂದೇ ಒಂದೊಂದೇ ಮಾತಾಡಕ್ಕೆಲ್ಲ ಮರ್ತೋಗೈತ್ ಕಣೋ. ನನಗೆ ಎಲ್ಲ ಗ್ಯಾಪ್ ನನ್ ಮನ್ಸ್ ನನ್ ಮನ್ಸಲ್ಲಿರೋದೆಲ್ಲ ಒಂದೇ ಮಾತಾಡ್ಬೇಕಣೋ.
ಅಯ್ಯೋ ಅಯ್ಯೋ ಹ್ಞೂ
ನನ್ ಮನ್ಸು ತಕೋ ತಕೋ ಕೋ ತಕೋ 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 ಕುದೀತಾ ಇದೆ ಕಣೋ. ನನ್ ಹೊಟ್ಟೆ ಉರ್ದ
ಇಲ್ಲವ ನಮ್ಮ ಮನೆಗೆ ಎಲ್ಲ ಕೋಳಿ ಎಲ್ಲ ಬಸ್ಸಿಗೆ ಸಿಕ್ಕಿ ಹೋದ್ರು, ಯಾಕೆ ಹಂಗಂತೀಯ?
ಯಾರ ಕೋಳಿನೋ
ಅಯ್ಯೋ ಇವ್ ನಮ್ಮನ್ನ ಈ ಒಂದೇ ಸಮಕ್ಕೆ ಗೋಳಾಡಿ ಗೋಳಾಡಿ ಸಾಕಾಗಿ ಸುಸ್ತಾಗಿರೋರು ಮಾತಾಡ್ದಂಗ್ ಮಾತಾಡ್ತಾಳಲ್ಲ ಇವಳು, ಅವಳ ಕುಡುಕ್ ಮುಂಡೆ. ಹ್ಮ್
ಯಾರ ಕೋಳಿನೋ ಬಸಿ ಸಿಕ್ಕಿದ್ದು ಹೇಳೋ?
ಕ್ವಾಕ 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 ಅಂದ್ರೆ ಇನ್ನೇನ್ ಹೇಳನಕ್ಕ, ನಮ್ಮ ಮನೆ ಕೋಳಿ ಒಂದು ಇಲ್ಲ ಅಂತ ಅಂದೆ ಕಣಕ್ಕ.
ಹೌದೇನೋ? ಯಾಕೋ ಮುಂಡೆ ಮಗನೇ, ನಿನ್ ಬೈಕ್ ಮಣ್ಣಾಕ ಹೋಗದರಾಗ ಆಕ್ಸಿಡೆಂಟ್ ಆಗಿ ಸಾಯ, ಕರೆ ನಗರ ಕಚ್ಚ ನಿನ್ ಚಾ.
ಅಯ್ಯೋ ಅನ್ನು ಅನ್ನು ಅನ್ನು, ನಾನ್ ಯಾಕೆ ಕರ್ಮ ಮಾಡಿದ್ನು ಅನ್ನು, ಉಗ್ಲಿ ಉಗಿಸ್, ನಮ್ಮ ಮನೆಗೆ ಯಾರು ಇಲ್ಲ, ನೀನ
ಹಾ ಥು, ಥು,
ಕೆರಾಗಿನ್ ಉಗಿ ಉಗಿ.
ಥು, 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 ಲೋಪ ಸೊಳೆ ಮಗನೇ, ನಿನ್ಗೇನು ಒತ್ತು ಬರ್ಲಿಲ್ವಲ್ಲೋ?
ಯಾ ಕರ್ಮ ಮಾಡಿದ್ನು? ನಮ್ಮ ಅಣ್ಣ ತಮ್ಮದಿರು ಒಂದ್ ಮಾತು ಬೈಲಿಲ್ಲ, ನಮ್ಮ ನಮ್ಮ ತಾಯಿ ಒಂದ್ ಮಾತು ಬೈಲಿಲ್ಲ, ನಮ್ಮ ತಂದೆ ಒಂದ್ ಮಾತು ಬೈಲಿಲ್ಲ. ನಮ್ಮ ಯಾವ್ದೋ ಅನಿಷ್ಟ ಮುಂಡೆ ಯಾರು ಒಂದು.
ಆ ಬ್ಯಾಡಕ ಯಾಕೋ ನನ್ ಬಾಳೆ ಹಾಳ್ ಮಾಡ್ಬಿಟ್ಟಲ್ಲೋ, ನನ್ ಬಾಳೆ ಹಾಳ್ ಮಾಡ್ಬಿಟ್ಟಲ್ಲೋ.
ಅಯ್ಯೋ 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 ಅಯ್ಯೋ, ಇದು ಇಲ್ಲಿ ಇದು ಇಲ್ಲಿ ರಂಗಮಂದಿರದ ಹಿಂದ್ಗಡೆ ಕೊಂಗ್ರ ಬೈದಂಗ್ ಬೈತಿಯಲ್ಲೇ ನಿಂತು ಹೂ ಬುದಲ ನಿಮ್ಮ ಹೂ ಕೊಡ್ಕೊಂಡಿತ್ತು ಮುಂಡೆ ಅಂತ ಬೈತಿಲ್ಲ ನಮ್ಮ ಯಾ ನನ್ನ ಮಗ ನಿನ್ ನಾಲಿಗೆ ಮಾಡಿ ನಮ್ಮ ಒಣಗೆ ಒಣಗೆ ಓ ಅಂತ ಬಡ್ಕಂತಾರಲ್ಲ, ಹೆಂಗ್ ಬಡ್ಕಂತಿಯಲ್ಲ ನೀ ಅಮ್ಮ.
ಬ್ಯಾ ಯಾಕೋ ನಾನ್ ಏನ್ ಮಾಡಿದ್ನೋ?
ನೋಡು ನೋಡು ನೋಡು,
ನಿನ್ ಮನೆ ಹಾಳಾಗುವಾಗ ನೀನ್ ಹೋಗ್ದಾರಾಗ ಆಕ್ಸಿಡೆಂಟ್ ಆಗಿ ಸಾಯ ಅಂದ ವೆಂಕಟರಮಣ ಮಂಜುನಾಥ ಸೊಗ್ಗಂದೂರು ಚೌಡೇಶ್ವರಿ ಅಮ್ಮ, ಇವ್ರ ಮನೆ ಕತ್ಲು ಮಾಡಮ್ಮ, ಇನ್ ಕಣ್ ಕಾಣಿಲ್ದಂಗೆ ಎರಡು ಮಾಡ್ಬಿಡಮ್ಮ ಅಮ್ಮ. ಎರಡು ಕಣ್
ಅಯ್ಯೋ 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 ತಾಯಿನಾಕಿ ಈಗ್ಲೇ ನಮ್ಮನ್ನ ರಾತ್ರಿ ಕಣ್ ಕಾಣ್ದಂಗ ಆಯ್ತು ನಮ್ಮ. ಅನ್ನು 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 ನಾನು
ಆ ಇವನ್ಗೆ ಎರಡು ಕಣ್ ಕಾಣ್ದಿಲ್ದಂಗ್ ಮಾಡು, ಎರಡು ಕಾಲು ಇಲ್ದಿದ್ದಂಗ್ ಮಾಡು ಅಮ್ಮ. ಇವನು ದೇಕೆಂಡ್ ದೇಕೆಂಡ್ ಆಚೆಗೆ ಬರ್ಬೇಕು,
ನಿಮ್ಮ ಅಮ್ಮನ್ ತೆಂಗಸ್ ಧೆಕ್ಕನ್ ಧೆಕ್ಕನ್ ನಿಂತ ಯಾವ ನೀವು ನೀರ್ ತಗೊಂಬ ದಿವಸ ಮಗ ಎದೆ ನೋವು ಬಂದು ನೀವು ತಾಯಿನ ಹಾಕಿ ಅಚ್ಚುಕಟ್ಟಾಗಿ ಈಗಿನ ಊಟ ಮಾಡಿ ಮನೆ ಕಣನಂತ ಶಿವ ಅಂತ ಬಂದು ನೀವು ನಮ್ಮ
ದೇಕೆಂಡ್ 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 ಈಚೆಗೆ ಬರ್ಬೇಕು. ತಿಕ್ಕೆ ಒಂದು ಟೈರ್ ಹಾಕಿರ್ಬೇಕು, ತಿಕ್ಕೆ ಎಳ್ಕೊಂಬರ್ಬೇಕು, ಅಲ್ಲೇ ಹೇಳ್ಬೇಕು, ಅಲ್ಲೇ ನೀರು ತೊಳ್ಕೊಬೇಕು, ಆಮೇಲೆ ಹೋಗ್ಬೇಕು. ಎಲ್ಲೂ ಹೋಗ್ಬಾರ್ದು. ಇನ್ನ ಮಗನ್ ರಾತ್ರಿ ಹೊತ್ತು ಯಾರು ಬಸ್ನವ್ರು ಲಾರಿ ಹತ್ತಿಸ್ಕೊಂಡು ಹೋಗಿಲ್ವಲ್ಲೋ ಇನ್ನ.
ಅದೇ ಒಳ್ಳೆ ಪೇಪರ್ ಓದಂಗೆ ಗೊತ್ತಿಲ್ಲ ನಿಮ್ಮ ಊರು ಎಷ್ಟು.
ಹ್ಮ್
ಅಯ್ಯೋ ಯಾಕೆ ನಿಮ್ಮ ಅವನ್ ತಾಯಿನಾಕಿ ನಮ್ ಜಗಳ ತಂದು ಕೊಟ್ಟಲ್ಲ ನೀವು ತಾಯಿನಾಕಿ. ಅಯ್ಯೋ ಏನೋ ನೆಮ್ಮದಿ ನೆಮ್ಮದಿಗೆ ನೆಮ್ಮದಿಗೆ ಹೆಂಗೋ ಮನೆ ಕಣಿವ್ನಲ್ಲೇ ನೆಮ್ಮದಿಗೆ ಹೆಂಗೋ ನಯಸ್ ಮಾಡಿ ಮನೆಗೆ ತಾಯಿನಾಕಿ.
ಯಾಕೆ ಅವ ಅಕ್ಕ ಯಾಕೆ ಹಂಗ್ ಬೈ?